ಕೆಲವು ಜನಕ್ಕೆ ಗೊತ್ತಿಲ್ಲ ನಿಮ್ ತಾಕತ್ತು ಏನಂತ ನಿಮ್ಗೆ ಗೊತ್ತಿಲ್ಲ. ನಾವು ದೇವರ ಮಕ್ಕಳ್ರಿ, ನಮ್ ತಾಕತ್ತು ಬಹಳ ದೊಡ್ಡದು. ನೀವು ಅನ್ಕೊಂಡಿರ್ಬೋದು ನಾನು ಆಫ್ಟರ್ ಆಲ್ ಅಂತ, ಆದ್ರೆ ದುಷ್ಟ ನಿಮ್ಮ ನೋಡಿ ಭಯ ಪಡ್ತಾ ಇದ್ದಾನೆ ಅನೇಕರನ್ನ. ಯಾಕಂದ್ರೆ ನೀವು ಅಷ್ಟು ಪವರ್ಫುಲ್ ಆಗಿದ್ದೀರಿ ಪ್ರಾರ್ಥನೆಗಳಲ್ಲಿ. ಅದಕ್ಕೆ ಹೇಗೆ ರಕ್ಷಣೆ ಕಾಪಾಡ್ಕೊಳ್ಬೇಕು, ಇವತ್ತು ಏನ್ ಮಾಡ್ಬೇಕು ಅನ್ನೋ ಒಂದು ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ರಕ್ಷಣೆ ಕಾಪಾಡ್ಕೊಳ್ಬೇಕಾದ್ರೆ you be close to the Lord. ದೇವರಿಗೆ ಹತ್ತಿರವಾಗಿರ್ಬೇಕು. ದೇವ್ರಿಗೆ ಹತ್ತಿರವಾಗಿರ್ಬೇಕಾದ್ರೆ ಏನ್ ಮಾಡ್ಬೇಕು? ಕೆಟ್ಟದನ್ನ ಯಾವತ್ತೂ ದ್ವೇಷ ಮಾಡ್ತಾ ಇರ್ಬೇಕು. ಕೆಟ್ಟ ಒಂದು ಸಂಗಾತಿಗಳು ಅಥವಾ ಕೆಟ್ಟ ಒಂದು ವಿಚಾರಗಳು, ಕೆಟ್ಟ ಸಹವಾಸಗಳು ನಮ್ಮಿಂದ ದೂರವಾಗ್ಬೇಕು. ಅನೇಕರು ಕೂಡ ಸಭೆಯಲ್ಲಿ ಇರ್ತಾರೆ, ಲೌಕಿಕ ಸಭೆಯಲ್ಲಿ ಇರ್ತಾರೆ. ಲೌಕಿಕ ಸಭೆ ಅಂದ್ರೆ ಏನ್ ಗೊತ್ತಾ? ಲೌಕಿಕ ಸಭೆ ಅಂದ್ರೆ ಲೋಕದ ಕಾರ್ಯಗಳಲ್ಲೇ ಮಾಡೋದ್ರಲ್ಲಿ, ಲೋಕದ ಸಹವಾಸಗಳಲ್ಲಿ ಆಡಾಡಕ್ಕೆ ಬರ್ತೀವಂತ ಸಭೆಯಲ್ಲಿ ಬರ್ತಿರ್ತಾರೆ. ಲೌಕಿಕವಾಗಿ ನಾವೇನೋ ಮಾತುಗಳನ್ನ ನಡ್ಕೊಂತ ಕಲಿತಾ ಇರ್ತೀವಿ. ಸಭೆಯಲ್ಲಿ ಬಂದಾಗ ಆತ್ಮಿಕ ವಿಚಾರಗಳು ಮಾತಾಡ್ಬೇಕಂತ ಮುಂದೆ ಬರ್ಬೇಕಂತ ಆಸೆ ಪಡ್ತಿರ್ತವೆ. ಆದ್ರೆ ಲೌಕಿಕವಾಗಿ ಎಲ್ಲಾ ವಿಚಾರಗಳನ್ನು ಮಾತಾಡ್ಕೊಂತ ಬದುಕ್ತಾ ಇರ್ತವೆ. ಎಷ್ಟೋ ಜನ ಇಲ್ಲಿ ಮಾತಾಡೋಕೆ ಕಷ್ಟ ಪಡ್ತಾರೆ, ಲೌಕಿಕವಾಗಿ ಮಾತಾಡೋಕೆ ಇಷ್ಟಪಡ್ತಾರೆ. ಅವ್ರಿಗೆ ಬಹಳ ಈಸಿ. ಸೇವಕರೇನಾದ್ರೂ ಕೂಡ ಇಲ್ಲಿ ಮಾತಾಡಿ ಒಂದೆರಡು ಮಾತು ಅಂತಂದ್ರೆ, ಅಯ್ಯೋ ನಮ್ಗೆಲ್ಲ ಆಗುತ್ತೆ, ನಮ್ಗೆ ಭಯ ಬರುತ್ತೆ, ಮುಂದಕ್ಕೆ ಬರಕ್ಕಾಗಲ್ಲ, ಹೇಗ್ ಮಾತಾಡ್ಬೋದು, ಸೇವಕರು ನೀವುಗಳೇ ಮಾತಾಡಿ ಅಂತಿರ್ತಾರೆ. ಅದೇ ಲೋಕದ ವಿಚಾರಗಳು ಮಾತಾಡಿ ಅವರೇ ಫಸ್ಟ್ ಇರ್ತಾರೆ. ನಾವ್ ಇಲ್ಲಿ ಫಸ್ಟ್ ಇರ್ಬೇಕು. ಯಾರ್ಯಾವ ದೇವರ ಸನ್ನಿಧಿಯಲ್ಲಿ ಜೀವಿತವನ್ನು ಫಸ್ಟ್ ಆಗಿಟ್ಟುಕೊಳ್ತಾರೋ ಅವ್ರು ಖಂಡಿತವಾಗ್ಲೂ ದೇವರಾಜ್ಯದಲ್ಲಿ ಬೆಸ್ಟ್ ಆಗಿರ್ತಾರೆ. ನೀವು ತಿಳ್ಕೊಳ್ಬೇಕ್ರಿ. Be close to the Lord. ದೇವ್ರಿಗೆ ಹತ್ತಿರವಾಗಿರೋಣ. ಪ್ರೇಯರ್ ಮಾಡಕ್ ಮಾಡೋಣ್ರಿ, ಏನ್ರಿ ನನ್ಗೆ ಆಗುತ್ತೆ, ನನ್ ದೇವ್ರು ನನಗೆ ಬಲ ಕೊಟ್ಟಿದ್ದಾರೆ, ಆಗುತ್ತೆ. ಎಲ್ರಿಗೂ ದೇವರು ಬಲಪಡಿಸಿದನ್ರಿ. ಆಗಲ್ಲ ಅಂತ ಅಂದ್ಕೊಂಡ್ರೆ ಯಾವತ್ತೂ ಆಗಲ್ಲ. ಅದು ಆಗುತ್ತೆ ಅಂತ ಮುಂದೆ ಬಂದ್ರೆ ನಮ್ಗೆ ಗೊತ್ತಾಗುತ್ತೆ, ನಾನು ಏನಾದ್ರೂ ಮಾಡಬಲ್ಲೆ. ಬಹಳ ಜನ ಹಾಗೇನೆ ಒಂದೊಂದೊಂದು ಟೈಮಲ್ಲಿ ಅವರು ಏನು ನನಗೆ ಮಾಡಕ್ಕಾಗಲ್ಲ ಅನ್ನುವಂಥವ್ರು ಇವತ್ತು ಏನಾದ್ರೂ ದೇವರಲ್ಲಿ ಸ್ಥಾನಮಾನ ಗಿಟ್ಟಿಸ್ಕೊಂಡಿದ್ದಾರೆ ಅಂದ್ರೆ ಕಾರಣ ಅವ್ರು ದೇವರಲ್ಲಿ ಮುಂದೆ ಬರುವಂತ ಮನಸ್ಸಿಟ್ಟಿದ್ದಾರೆ ಅಲ್ವಾ? ಅದನ್ನ ಗ್ರಹಿಸ್ಕೊಳ್ಬೇಕು. ಎಷ್ಟು ಜನ ನಾವು ಕ್ಲೋಸ್ ಆಗಿದೆ ದೇವರಿಗೆ. ಪ್ರತಿದಿನ ದೇವರ ಹತ್ರ ಕೇಳ್ತಾ ಇದೀವಾ ಸಹಾಯವನ್ನ? ಪ್ರತಿದಿನ ದೇವರ ಜೊತೆ ವಿಚಾರಣೆ ಮಾಡ್ತಾ ಇದೀವಾ? ಗೈಡ್ ಮೀ ಅಂತಾರೆ ಕೀರ್ತನಗಾರನ್ ಅಲ್ವಾ? ಟೀಚ್ ಮೀ ಅಂತಾನೆ, ನನಗೆ ಹೇಳು, ನೀನು ನಡೆಸು. ಇವೆಲ್ಲ ನಾವು ಕರ್ತನ ಕೇಳ್ಕೊಳ್ತಾ ಇರ್ಬೇಕು. ಕ್ಲೋಸ್ ಆಗ್ತೀವಿ. ದೇವ್ರನ್ನ ಕೇಳಿಲ್ಲ ಅಂದ್ರೆ ಕ್ಲೋಸ್ ಆಗಲ್ಲ. ಅಂಡ್ ಎರಡನೇದಾಗಿ ನಾವು ನೋಡುವಾಗ ರಕ್ಷಣೆ ಕಾಪಾಡ್ಕೊಳ್ಬೇಕಂತಂದ್ರೆ ನಾವು ಈ ಲೋಕದಲ್ಲಿ ಕೀಪ್ your testimony, ಸಾಕ್ಷಿ ಕಾಪಾಡ್ಕೊಳ್ತಾ ಇರ್ಬೇಕು. ರಕ್ಷಣೆಯಲ್ಲಿ ನಾವು ಆಗಿರ್ಬೇಕಂದ್ರೆ ಸಾಕ್ಷಿ ಕಾಪಾಡ್ಕೊಳ್ತಾ ಇರ್ಬೇಕು. Be observe about your testimonies. ಸಾಕ್ಷಿ ಅಂದ್ರೆ ಅಂತ ಇಂಥ ಸಾಕ್ಷಿ ಅಲ್ಲ. ಯೇಸುವಿನ ಮಕ್ಕಳು ಅನ್ನುವಂತ ಈ ಅಧಿಕಾರ ನಮಗೆ ಕೊಟ್ಟಿದ್ದಾರೆ. ಯೇಸುವಿನ ಮಕ್ಕಳು ಅನ್ನುವಂತ ಹೆಸರು ಕೊಟ್ಟಿದ್ದಾರೆ. ಆ ಹೆಸರಿಗೆ ತಕ್ಕಂದ್ರೆ ನಡಿಬೇಕ್ರಿ. ನುಡಿದಂಗೆ ನಡೆ, ನಡೆದಂಗೆ ನುಡಿ ಅನ್ನುವಂತ ಒಂದು ಜೀವಿತ ನಮ್ದಾಗಿರ್ಬೇಕು. ಯೇಸು ಸ್ವಾಮಿ ತಂದೆ ಕೆಲಸ ಮಾಡ್ಲಿಕ್ಕೆ ಬಂದನು. ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆತನಿಗೆ ವಿರುದ್ಧವಾಗಿ ಬಂದನು. ಆದ್ರೆ ಆತನ ಏನ್ ಮಾಡ್ಬೇಕು ಅದನ್ನೇ ಮಾಡ್ದ. ಇದು ಸಾಕ್ಷಿಯಲ್ಲಿ ನಾವಿರ್ಬೇಕು. ನಮ್ಮ ಮಾತುಗಳು ಸರಿ ಇರ್ಬೇಕು ಚರ್ಚಲ್ಲಿ, ನಮ್ಮ ಮಾತುಗಳು ಸರಿ ಇರ್ಬೇಕು ಕುಟುಂಬದಲ್ಲಿ, ನಮ್ಮ ಮಾತುಗಳು ಸರಿ ಇರ್ಬೇಕು ನಮ್ಮ ಸಂಬಂಧಿಕರಲ್ಲಿ, ನಮ್ಮ ಮಾತು ಸರಿ ಇರ್ಬೇಕು ನಮ್ಮ ಸ್ನೇಹಿತರ ಮಧ್ಯದಲ್ಲಿ. ನೀವು ಅಂದ್ಕೊಂಡಿರ್ಬೋದು, ಚರ್ಚಲ್ಲಿ ಬಂದಾಗ ಸೇವಕರು ನೋಡ್ತಾರೆ, ನನ್ನ ಸಹೋದರ ಸಹೋದರಿಯರು ನೋಡ್ತಾರೆ, ಲೋಕದಲ್ಲಿದ್ದಾಗ ಯಾರು ನೋಡ್ತಾರೆ?
ಅನ್ಯರು ಕೂಡ ನಿನ್ನ ನುಡಿಯನ್ನ ಗಮನಿಸ್ತಾ ಇರ್ತಾರೆ, ನಿನ್ನ ನಡೆಯನ್ನ ಗಮನಿಸ್ತಾ ಇರ್ತಾರೆ, ನೀನು ಯಾವ ರೀತಿ ಜೀವಿಸ್ತಾ ಇದೆಯಾ ಅಂತ ಗಮನಿಸ್ತಾ ಇರ್ತಾರೆ. ಸಾಕ್ಷಿ, ರಕ್ಷಣೆ ನಾನು ಕಾಪಾಡ್ಕೊಳ್ಬೇಕಾದ್ರೆ ಸಾಕ್ಷಿ ಕಾಪಾಡ್ಕೊಳ್ಬೇಕು. ಇವತ್ತು ಸಾಕ್ಷಿ ಇಲ್ಲದ ಕ್ರೈಸ್ತರು ಎಷ್ಟು ಜನಗಳಿದ್ದಾರೆ. ಚರ್ಚ್ಗೆ ಹೋಗ್ತಾ ಇದೀವಿ ಅಂದ್ರೆ ಇದು ಸಾಕ್ಷಿ ಅಲ್ಲ. ಚರ್ಚ್ಗೆ ಹೋಗಿ ಕ್ರಿಸ್ತರು ನಾನು ಜೀವಿಸ್ತಾ ಇದ್ದೀನಿ ಅಂದ್ರೆ ಅದು ಸಾಕ್ಷಿ. ಚರ್ಚ್ಗೆ ಬರ್ತಾ ಇದ್ದೀನಿ, ಹಾಡಾಡ್ತಾ ಇದ್ದೀನಿ ಅಂದ್ರೆ ಸಾಕ್ಷಿ ಅಲ್ಲ. ಕೆಲವು ಕಡೆ ಹಾಗೇನೆ, ಓ ಚೆನ್ನಾಗ್ ಹಾಡಾಡ್ತಾರಪ್ಪ ಅವರು, ಚೆನ್ನಾಗಿ ವಾಕ್ಯ ಓದ್ತಾರಪ್ಪ ಅವರು, ಇದು ಅಲ್ಲ. ದೇವ್ರಿಗೆ ಗೊತ್ತಿದೆ ಇವ್ರು ಹಾಡಾಡೋರು, ವಾಕ್ಯ ಓದ್ತೀವಿ ಅಂತಂದ್ರೆ ವೈಯಕ್ತಿಕವಾಗಿ ನನ್ನ ಜೀವಿತ ಸಾಕ್ಷಿದನ, ಪರ್ಸನಲ್ ಆಗಿ ನನ್ನ ಸ್ನೇಹ ಎಂತದ್ದು, ಯಾರ ಜೊತೆ ಸ್ನೇಹ ಮಾಡ್ತಾ ಇದ್ದೀನಿ, ಯಾರ ಜೊತೆ ಸಹವಾಸ ಮಾಡ್ತಾ ಇದ್ದೀನಿ, ಯಾರ ಜೊತೆ ನನ್ನ ಜೀವನ ಒಂದಾಗಿಟ್ಟುಕೊಂಡಿದ್ದೀನಿ. ಚರ್ಚಲ್ಲಿ ಬಂದಾಗ ಯಾವ ತರ ಇದ್ದೀನಿ, ಲೋಕದಲ್ಲಿ ಹೋದಾಗ ಒಂದು ರೀತಿ ಇದೀನ, ಎಲ್ಲಾ ಕಡೆ ಒಂದೇ ರೀತಿ ಇರಬೇಕು. Be what you are. ನೀನಾಗಿ ದೇವರಿಗೆ ಕಾಣು, ನಿನ್ ಜೀವಿತ ದೇವರಿಗೆ ಕಾಣ್ತಾ ಇದೆ, ಮರ್ತು ಹೋಗ್ಬೇಡಿ, ಅದು ಗಮನಿಸಿಕೊಳ್ಬೇಕು. ಹಾಗೆ ನಾವು ರಕ್ಷಣೆ ಕಾಪಾಡ್ಕೊಳ್ಬೇಕು. ಮೊದಲನೇದಾಗಿ ನೋಡಿದ್ವಿ, ಎರಡನೇದಾಗಿ ನೋಡಿದ್ವಿ. ಈಗ ರಕ್ಷಣೆ ಕಾಪಾಡ್ಕೊಳ್ಬೇಕಾದ್ರೆ ಖಂಡಿತವಾಗ್ಲೂ ಕೂಡ ವಾಕ್ಯ ಗಮನಿಸ್ಬೇಕು. ಯಾವತ್ತು ಕೂಡ ವಾಕ್ಯ, observe the word of God. ದೇವರ ವಾಕ್ಯ ಗಮನಿಸ್ತಾನೆ ಇರ್ಬೇಕು. ದೇವರ ವಾಕ್ಯ ದಿನ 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 ಪವಿತ್ರಾತ್ಮ ದೇವರು ಬಲಪಡಿಸ್ತಾ ಇರ್ತಾರೆ. ಏನ್ ಮಾಡ್ಬೇಕು ವಾಕ್ಯ ದೇವರು ನಮ್ಮ ಜೊತೆ ಮಾತನಾಡ್ತಾರೆ. ಏನೆಲ್ಲ ನಡಿಬೇಕು, ಯಾವ ರೀತಿ ನಡಿಬೇಕು, ವಾಕ್ಯದಲ್ಲಿ ಏನಿಲ್ಲ ಹೇಳಿ, ಎಲ್ಲ ಇದೆ. ಯಾವ ರೀತಿ ನಡಿಬೇಕಂತ ಇದೆ, ಯಾವ ರೀತಿ ನಡಿಬಾರ್ದಂತ ಇದೆ, ಯಾವ ರೀತಿ ಸಹವಾಸ ಇಟ್ಕೋಬೇಕು, ಯಾವ ರೀತಿ ಸಹವಾಸ ಇಟ್ಕೋಬಾರ್ದು, ಯಾವ ರೀತಿ ಜೀವಿತ ಕಾಪಾಡ್ಕೊಳ್ಬೇಕಿದೆ, ಯಾವ ರೀತಿ ಶೋಧನೆ ಬರುತ್ತಂತ ಇದೆ, ಯಾವ ರೀತಿ ಜಯಿಸ್ಬೇಕಂತ ಇದೆ ಅಲ್ವಾ? ಪ್ರಶ್ನೆಗಳಿದ್ರೆ ಉತ್ತರಗಳು ಕೂಡ ದೇವರು ಇಟ್ಟಿದ್ದಾರೆ. ಆಮೆನ್. ಅನೇಕರ ಜೀವಿತಗಳು ಪ್ರಶ್ನೆಗಳೇ ಉದ್ಭವ. ಪ್ರಶ್ನೆಗಳು, ಪ್ರಶ್ನೆಗಳು, ಪ್ರಶ್ನೆಗಳು. ಪಾಸ್ಟ್ರೇ ಆ ಪ್ರಶ್ನೆ, ಪಾಸ್ಟ್ರೇ ಈ ಪ್ರಶ್ನೆ ಇದೆ, ಪ್ರಶ್ನೆಗಳು, ಪ್ರಶ್ನೆಗಳು, ಪ್ರಶ್ನೆಗಳು. ವಿಶ್ವಾಸಿ ಜೀವಿತದ ಪ್ರಶ್ನೆಗಳು ಅನೇಕ ವಿಧ ಅಂತ ಹೇಳ್ಕೊಳ್ತೀವಿ. ಉತ್ತರ ಎಲ್ಲಿ ಹುಡುಕ್ತಾ ಇದೀವಿ ನಾವು? ಸತ್ಯವೇದದಲ್ಲಿ. ಸತ್ಯವೇದವನ್ನು ಧ್ಯಾನ ಮಾಡ್ಬೇಕು, ಸತ್ಯವೇದವನ್ನು ಓದಬೇಕು, ರಕ್ಷಣೆ ಕಾಪಾಡಿಕೊಳ್ಳಲಾಗುತ್ತೆ. ಪ್ರಶ್ನೆಗಳೇನು ಮಾಡಿದೆ, ಕನ್ಫ್ಯೂಷನ್ ತರ್ತವೆ. ಅನೇಕ ಸಭೆಗಳಲ್ಲಿ ನನಗೆ ವಾಕ್ಯ ಜಾಸ್ತಿ ಗೊತ್ತು, ಬಹಳ ಓದ್ಬಿಟ್ಟಿದೆ ಅನ್ನೋರು ಆಸ್ತಿಕರು ನಾಸ್ತಿಕರಾಗಿ ತಯಾರಾದವರು ಇದ್ದಾರೆ, ನಂಬಿದವರು ಇದ್ದಾರೆ. ದೇವ್ರನ್ನ ಎಲ್ಲ ಗೊತ್ತು, ನನಗೆ ಗೊತ್ತು ಅಂತ ಪ್ರಶ್ನೆಗಳು ಉಟ್ಕೊಂಡು ಹುಟ್ಟಿಸ್ಕೊಂಡು ಹುಟ್ಟಿಸ್ಕೊಂಡು ದೇವರಿಲ್ಲ ಅಂತ ಹೇಳಿದವರು ಇದ್ದಾರೆ. ರಕ್ಷಣೆ ಕಾಪಾಡಿಕೊಳ್ಳೋದು, observe the word of God, you hold the truth. ಸತ್ಯ ನೀವು ಹಿಡ್ಕೊಳ್ರಿ, ಅದಕ್ಕೆ ಸತ್ಯವೇದ ಅಂತ ಹೇಳ್ತೀವಿ. ಇವತ್ತು ಅನೇಕರು ಸತ್ಯವೇದ ಹಿಡ್ಕೊಳ್ತಾ ಇಲ್ಲ, ಹೃದಯದಲ್ಲಿ ಹಿಡ್ಕೊಳ್ತಾ ಇಲ್ಲ. ಮೇ ಬಿ ನಾನು ಹೇಳ್ತಾ ಇರ್ಬೋದು, ಅಥವಾ ನೀವು ಗಮನಿಸ್ತಾ ಇದ್ದೀರಾ. ಕೈಯಲ್ಲಿ ಸತ್ಯವೇದ ಇದೆ, ಮನೆಯಲ್ಲಿ ಸತ್ಯವೇದ ಇದೆ ಅಂದ್ರೆ ಮನಸ್ಸಲ್ಲಿ ಹೃದಯದಲ್ಲಿ ಎಷ್ಟಿದೆ ಸತ್ಯವೇದ, ವಾಕ್ಯಗಳು ಎಷ್ಟಿದೆ ಅಬ್ಸರ್ವ್ ಮಾಡಕ್ಕಾಗುತ್ತಾ? ನಿನ್ನ ಮಾತುಗಳನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೀರಾ ಅಂತ ಭಕ್ತನ ಹೇಳ್ತಾನೆ. ನಮ್ಮ ವಾಕ್ಯಗಳು ನಮ್ಮ ಹೃದಯದಲ್ಲಿ ಇರ್ಬೇಕು, ನಮ್ಮ ಆಲೋಚನೆಗಳಲ್ಲಿ ವಾಕ್ಯ ಇರ್ಬೇಕು. ಕೆಟ್ಟದ್ದು ಮಾಡುವಾಗ ವಾಕ್ಯ ದೇವರು ಹೇಳ್ತಾರೆ, ನೀನ್ ತಪ್ಪು ಮಾಡ್ತಾ ಇದೀಯಾ, ಇದು ಈ ವಾಕ್ಯ ಹಿಂಗಿದೆ, ನಿನ್ ದಾರಿ ತಪ್ಪು ಬೇಡ. ಗಮನಿಸ್ಕೊಳ್ಬೇಕು. ರಕ್ಷಣೆ ಕಾಪಾಡಿಕೊಳ್ಳಬೇಕಾದ್ರೆ ಮಾಡ್ಬೇಕು ನಾವು. ಅನೇಕರು ಗೊತ್ತಿಲ್ಲ ಅಂತಂದ್ರೆ ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತಿನ ದಿನದ ನಾನು ನಮ್ಮನ್ನ ನಾವುಗಳು ಸರಿತಿದ್ದಿ ಮಾಡಿಕೊಳ್ಳೋಣ. ನಾನು ಹಿಂಗೆ ಬದುಕಬೇಕು. ದೇವ್ರು ಮಾತನಾಡುವಾಗ ಅದ್ ತಿದ್ದುಕೊಳ್ಳ್ರಿ, ನನಗೇನಂತ ಬಿಡಕ್ ಹೋಗ್ಬೇಡ್ರಿ. ಕಳ್ಕೊಳ್ಳೋದು ನಾವೇನೆ ಏನ್ರಿ, ನಾವ್ ಯಾರೇ ಆಗಿರ್ಲಿ, it doesn't matter with your positions, it doesn't matter with your status, it doesn't matter what you are there. Some people, they will be deciding with your caste and so on. ಇವೆಲ್ಲ ವಿಚಾರಗಳಲ್ಲ.
ವಿಚಾರಗಳಂದ್ರೆ ಏನ್ ಗೊತ್ತಾ? ನೀನ್ ರಕ್ಷಣೆ ಕಾಪಾಡ್ಕೊಳ್ಬೇಕಷ್ಟೇ. ಸಭೆಯಲ್ಲಿ ಬಂದಾಗ ಎಲ್ಲಾ ರೀತಿಯ ಜನಗಳಿರ್ತಾರೆ, ಶ್ರೀಮಂತರು, ಬಡವರು ಇರ್ತಾರೆ, ಯಾರೇ ಇರ್ಲಿ ಏನ್ರಿ, ಎಲ್ಲ ರಕ್ಷಣೆ ಕಾಪಾಡ್ಕೊಳ್ಬೇಕು. ಕೆಲವು ಜನ ಅನ್ಕೊಳ್ತಿರ್ತಾರೆ, ನನಗಾಗಲ್ಲ, ಏನ್ ಮಾಡ್ಬೇಕು? Definitely you have to give time. Some ಕೆಲವು ಜನ ಹೇಳ್ತಿರ್ತಾರೆ, ಅಬ್ಸರ್ವ್ ಮಾಡ್ಬೇಕು ವಾಕ್ಯ ಅಂತ ಹೇಳಿದಾರೆ ಪಾಸ್ಟ್ರು, ವಾಕ್ಯ ಓದೋಕ್ ಬರಲ್ಲ. ಕೇಳ್ಬೋದಲ್ಲ? ಕಿವಿಗಳು ಕೇಳೋದು ಕೂಡ ಅನುಕೂಲ ಅಲ್ಲ. ಇವತ್ತೆಲ್ಲ ಮೊಬೈಲ್ಗಳೆಲ್ಲ ಬರ್ತಾ ಇದೆ, ಕೇಳ್ಬೋದಲ್ಲ? ಆ ರೀತಿ ಕೂಡ ವಾಕ್ಯ ಧ್ಯಾನಿಸಬಹುದ್ರಿ. There are some other options too God gave us. ಇನ್ನು ದೇವ್ರು ನಮಗೆ ಕೊಟ್ಟಿದ್ದಾರೆ. ಸುರಕ್ಷಣೆ ಕಾಪಾಡ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕು? ಪ್ರತಿಯೊಬ್ಬ ಸಹೋದರ ಸಹೋದರಿಯರು ನಾವು ಖಂಡಿತವಾಗ್ಲೂ ನಾವು ಗಮನಿಸ್ಕೊಂಡು ಸಾಗ್ಬೇಕು. ದೇವರ ವಾಕ್ಯ ಗಮನಿಸೋಣ, ಒಬ್ರಿಗೋಸ್ಕರ ಪ್ರಾರ್ಥನೆ ಮಾಡಿಕೊಂಡು ದೇವರ ಮಹಿಮಕರವಾಗಿ ಜೀವಿಸೋಣ. ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ, ನೀವು ನಮಗೋಸ್ಕರ ಕೂಡ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ವಿಜ್ಞಾಪನೆಗೋಸ್ಕರ ಏನೇ ಪ್ರಾರ್ಥನೆ ವಿಚಾರಗಳಿರಲಿ ನಮ್ಮನ್ನು ಸಂಪ್ರದಿಸಿ. ಅಲ್ಲಿ ನಮ್ಮ ಪ್ರಾರ್ಥನೆಗೋಸ್ಕರವಾಗಿ ಫೋನ್ ನಂಬರ್ ಇರ್ತದೆ. ಖಂಡಿತವಾಗಿ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಪ್ರಾರ್ಥನೆ. ಪರಿಶುದ್ಧನಾದ ದೇವರ ಸ್ತೋತ್ರ. ಇವತ್ತು ವಾಕ್ಯ ಕೇಳಿದ ರಕ್ಷಣೆ ಕಾಪಾಡಿಕೊಳ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು? ತಂದೆ, ಯಾರೆಲ್ಲ ವಾಕ್ಯ ಕೇಳಿದೆವು ಅದರಲ್ಲಿ ಜೀವಿಸ್ಬೇಕು. ನಮ್ಮನ್ನು ಬಲಪಡಿಸು, ಭದ್ರಪಡಿಸು, ಕಾಪಾಡು. ನಿಮ್ಮ ಕರಗಳಿಗೆ ಒಪ್ಪಿಸುತ್ತೆ. ಪ್ರಾರ್ಥನೆ ಕೇಳಿದಕ್ಕೆ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.